ಜಮೀನು ವಿಚಾರದಲ್ಲಿ ಕಾರು ಜಖಂಗೊಳಿಸಿ ಹಲ್ಲೆ ನಡೆಸಲಾಗಿದೆ ಎಂದು ಮಾಜಿ ಪಾಲಿಕೆ ಸದಸ್ಯ ಸತ್ಯನಾರಾಯಣ ರಾಜು ಅಲಿಯಾಸ್ ಮೊಟ್ಟೆ ಸತೀಶ್ ತಿಳಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಆಗಸ್ಟ್ ಹದಿನೈದರಂದು ರಾತ್ರಿ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಸಮಯದಲ್ಲಿ ಮನೆಗೆ ತಲುಪುವ ಸಂದರ್ಭದಲ್ಲಿ ರಾಮ್ ಬಾಬು, ರಾಜ್ ನಾಗರಾಜ್ ನಾಯಕ್ ಮತ್ತು ಕೆಲವರು ಸೇರಿಕೊಂಡು ದೊಣ್ಣೆಗಳಿಂದ ಕಾರ್ನ ಮೇಲೆ ಹಾಗೂ ನನ್ನ ಮೇಲೆ ದಾಳಿ ನಡೆಸಿದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಮೀನು ವಿಷಯಕ್ಕೆ ಬಂದ್ರೆ ನಮ್ಮ ಮೇಲೆ ಪೊಲೀಸ್ ಠಾಣೆಗಳಲ್ಲಿ ದೂರು ನೀಡಿದ್ರೆ ನಿನ್ನ ಹಾಗೂ ನಿನ್ನ ಕುಟುಂಬವನ್ನ ಜೀವಂತವಾಗಿ ಬಿಡೋದಿಲ್ಲ ಎಂದು ಬೆದರಿಸಿದ್ದಾರೆ ಎಂದು ಆರೋಪಿಸಿದ್ರು. ಹಾಗಾಗಿ ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಪೊಲೀಸರು ರಕ್ಷಣೆ ಕೊಡಬೇಕು ಎಂದು ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು.
ನಾಯಕ ಮತ್ತು his agents Rambabu ಎಲ್ಲ ಸರ್, ಅವ್ರ ಹೆಸರಲ್ಲಿ ಏನು ದಾಖಲಾತಿಗಳು ಇಲ್ಲ. ಮೋಸ ಮಾಡಿ ನಮ್ಮ ಜಮೀನು ಅವರಿಗೆ ಕೊಟ್ಟು ಈ ಥರ ಪೊಸಿಷನ್ ಅವ್ರಿಗೆ ಯಾರೂ ಇಲ್ಲಲ್ವ ಜನಕ್ಕೆ ಒಂದು ಜನ ಈ ಥರ. ಆಮೇಲೆ ಸ್ಟೇಷನಲ್ಲಿ ನಾಗರಾಜ್ ನಾಯಕನಿಗೂ ಕರೆಸಿ ಹೇಳಿದರು, ಯಾವ ಆ ಜಮೀನಿಗೆ ತಂಟೆ ತಕರಾರಿಗೆ ಹೋಗ್ಬಾರ್ದು ಅಂತೇಳಿ. ಈ ಒಂದು ಎರಡು ಮೂರಲ್ಲಿ ಇಂಜೆಕ್ಷನ್ ಆಡ್ರಿದ್ರು ಏಕಾಏಕಿ ಮೂವತ್ತು ಜನ ಅದೇ ಫ್ಯಾಮಿಲಿಯವ್ರು ಬಂದು ರಾಂಬಾಬುನ ಸೇರ್ಕೊಂಡು ಇದು ಮಾಡ್ತಾರೆ ಅಂದರೆ ಕುಸ್ಕೂರು ಗ್ರಾಮದವ್ರು ಎಫ್ ಐ ಆರ್ ಆಗಿದೆಯೋ ಇಲ್ಲ ಗೊತ್ತಾಗಿತ್ತು. ಆಗಸ್ಟ್ ಹದಿನೈದನೇ ತಾರೀಕು ಎಲ್ಲ ದೇಶನೇ ಸಂಭ್ರಮಾಚರಣೆ ಅಲ್ಲಿ ಇರಬೇಕಾದ್ರೆ ನನ್ನ ಮನೆಯಲ್ಲಿ ನನ್ನ ಸ್ವಾತಂತ್ರ್ಯವನ್ನು ಕಿತ್ಕೊಂಡಿದ್ದಾರೆ. ಸುಮಾರು ನಾನು ಅವತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಾಲೆಯಲ್ಲಿ ಫ್ಲಾಗ್ ಹಾಸ್ಟ್ ಮಾಡಿ ನಾನು ದುರ್ಗಾ ಹೋಗ್ತೀನಿ ನನ್ನ ವೈಯಕ್ತಿಕ ಕಾರ್ಯಕ್ರಮಕ್ಕೆ ಅಂತ ಹೇಳಿ, ಅವತ್ತಿನ ದಿನ ಸುಮಾರು ಮೂವತ್ತರಿಂದ ನಲವತ್ತು ಜನ ನಮ್ಮ ತಾಯಿ ಹಾಗೂ ನನ್ನ ತಮ್ಮ ಜಮೀನಲ್ಲಿ ಇರಬೇಕಾದ್ರೆ ಏಕಾಏಕಿ ನುಗ್ಗಿ ಬಂದು ಅವರು ನಾ ಭಾರತದಲ್ಲಿದ್ದೀವೋ ಅಫ್ಘಾನಿಸ್ತಾನದಲ್ಲಿದ್ದೀವೋ ಗೊತ್ತಾಗ್ತಾ ಇಲ್ಲ ನನಗೆ. ಹ್ಞೂ ಏಕಾಏಕಿ ಊತಾಕ್ಬಿಡ್ತೀವಿ, ನಿಮ್ಮ ಕುಟುಂಬನ ಜೀಪ್ ಸಮೇತ ಸುಟ್ಟಾಕ್ತೀವಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಮ್ಮ ತಾಯಿ ಅಸಹಾಯಕರು ಮತ್ತು ನಮ್ಮ ತಮ್ಮ ಇಬ್ಬರೇ ಇದ್ದಿದ್ದು. ನನಗೆ ಈ ವಿಚಾರ ತಿಳಿಸಿದಾಗ ನಾನು Manjunath sir, circle inspector Tunganagar ಅವ್ರಿಗೆ ಫೋನ್ ಮಾಡ್ತೀನಿ. ಯಾಕೆ ಫೋನ್ ಮಾಡ್ತೀನಿ ಅಂದರೆ, ಅದಕ್ಕಿಂತ ಐದಾರು ದಿನದ ಮುಂಚೆ ಇದೇ ವಿಚಾರ ಸಂಬಂಧವಾಗಿ ಸ್ಟೇಷನ್ ಒಳಗೆ ಎಲ್ಲ ನನಗೂ ಮತ್ತು ಯಾರು ಇದಾರಲ್ಲ ಅವ್ರಿಗೆ ಕರೆಸಿ ನೀವು ನೀವೇ ಸೌದಾ ಪೀಸ್ಫುಲ್ಲಾಗಿ ಮುಗಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಒಪ್ಕೊಂಡು ಹೋಗ್ತಾನೆ. ಅದಕ್ಕೂ ನಾಲ್ಕು ದಿನ ಟೈಮ್ ಕೇಳ್ತಾನೆ. ಟೈಮ್ ಈಗ ಯಾಕೆ ಕೇಳ್ತಾ ಏನಂತಿಲ್ಲ, ಈಗ ಅರ್ಥ ಆಗಿರೋದು ನನಗೆ. ಈ ಕುತಂತ್ರವನ್ನು ಮಾಡೋಕ್ಕೆ ಅವನು ಅವತ್ತು ನೀವು ಮಂಜು ಸರ್ ಅವ್ರ ಹತ್ರ ಕೇಳ್ಬಿಡಿ ಬೇಕಾರೆ, ಅವತ್ತು ಒಪ್ಕೊಂಡು ಹೋಗಿ ಏನೋ ತೀರ್ಮಾನಕ್ಕೆ ಅಂತ ಹೇಳಿ. ಏಕಾಏಕಿ ಈ ಥರ ದಾಳಿ ಮಾಡಿದಾಗ ಒನ್ ಒನ್ ಟೂಗೆ ನಮ್ಮ ತಾಯಿ ಹಾಗೂ ನನ್ನ ತಮ್ಮ ಫೋನ್ ಮಾಡಿದಾಗ ಅಲ್ಲಿಗೆ ಬರ್ತಾರೆ ಸ್ಪಾಟಿಗೆ, ನೀವು ಸ್ಟೇಷನಿಗೆ ಬನ್ನಿ, ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ರಿ ಅಂತೇಳಿ.
ಅಲ್ಲಿ ಹೋದಾಗ ನನಗೂ ಅದೇ ಪರಿಸ್ಥಿತಿ. ಈಗ ರೌ ಅಲ್ಲ, ನನ್ನ ಬಿಂಬಿಸ್ತಾರೆ, ರೌಡಿ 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 ಅಂತೇಳಿ ಬಿಂಬಿಸಿಯಾರೆ ಹಿಂದೆ. ಇಲ್ಲಿ ಯಾರು ನಿಜವಾದ ರೌಡಿಗಳು ಅಂತ ಹೇಳಿ ಆ ತನಿಖೆಯಿಂದನೇ ಗೊತ್ತಾಗಬೇಕಲ್ಲಿ. ಪೊಲೀಸ್ನವ್ರಿಗೆ ಈ ಸಂಬಂಧವಾಗಿ ಸುಮಾರು ಸತಿ ನಾಲ್ಕು ತಿಂಗಳಿಂದ ಇದು ನಡೀತಾನೆ ಬರ್ತಾ ಇದೆ ನಿರಂತರವಾಗಿ. ಆ್ಯಕ್ಚುಲಿ ಈ ಜಮೀನು ತುಂಗಭದ್ರಾ ಶುಗರ್ ವರ್ಕ್ಸ್ ಪ್ರಾಪರ್ಟಿ ಇದು. ಟೋಟಲ್ ಇದು ನಿಮಗೆ ಇಶ್ಯೂ ಗೊತ್ತಿರಬೇಕು, ತುಂಗಭದ್ರಾ ಶುಗರ್ಸ್ ಅವ್ರದ್ದು ಟೋಟಲ್ shivamogga ಅವರಿಂದ ನಾವು ವೈಯಕ್ತಿಕವಾಗಿ ಮಾರಿಬಿಟ್ವಿ ಜಮೀನು ಅವೆಲ್ಲನೂ ನಲ್ವತ್ತು ಎಕರೆನು. ಉಳಿದಿದ್ದು ಮೂರು ಎಕರೆ ಒಂಬತ್ತು ಕುಂಟೆ ಜಾಗ ಏನಿತ್ತು ತುಂಗಭದ್ರಾ ಶುಗರ್ಸ್ ಅವ್ರ ಹತ್ರ ನಾವು ತಗೊಂಡಿರೋ ಜಮೀನನ್ನ ಕೇಸು ನಮಗೂ ಈ ಏನು ಈ ರಾಂಬಾಬು ಅಂತ ಹೇಳ್ತಾ ಇಲ್ಲ, ಅವ್ರು ಅವರು ತಂದೆಯವ್ರಿಗೂ ನಮ್ಮ ಅಜ್ಜ ಅವ್ರಿಗೂ ನಿರಂತರವಾಗಿ ಅರವತ್ತೊಂಬತ್ತನೇ ಇಸ್ವಿಯಿಂದನೇ ಅದು ಕೇಸ್ ನಡೀತಾನೆ ಇದೆ. ಕೇಸ್ ಅವಾಗ ನಡೀತಾ ಇದ್ದಾವೆ. ಎಂಬತ್ತನೇ ಇಸ್ವಿಯಲ್ಲಿ ತಹಸೀಲ್ದಾರ್ ತಹಸೀಲ್ದಾರ್ ಅವರು ಒಂದು ಆರ್ಡ್ರು ಮಾಡ್ತಾರೆ, ಪಾಣಿಯಿಂದ ರಾಮಕೃಷ್ಣ ರಾಜು ಅವರ ಹೆಸರನ್ನು ತೆಗೆದಾಕಿ ಆರ್ ಸಹದೇವ ಸತ್ಯನಾರಾಯಣ ರಾಜು ಅವರ ಹೆಸರು ಮೆನ್ಷನ್ ಮಾಡ್ಬೇಕಂತೇಳಿ ಅವತ್ತು ಆರ್ ಕೆ ಸಿ ಆರ್ ಐನೂರ ಇಪ್ಪತ್ತೊಂದು ಬಾರ್ ಎಪ್ಪತ್ನಾಲ್ಕು ಎಪ್ಪತ್ತೈದು ಏನು ಅಂದರೆ is a real estate broker. ಈ ತುಂಗಭದ್ರಾ ಶುಗರ್ ವರ್ಕ್ಸ್ ಜಮೀನನ್ನು ಅವರಿಗೆ ಇವರಿಗೆ ಮಾರೋ ವ್ಯಕ್ತಿ ಕೆಲಸ ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದವರು. ಸ್ಟಿಲ್ ಬಡ್ಡಿ ವ್ಯಾಪಾರಿ ಮತ್ತು ಭತ್ತದ ವ್ಯಾಪಾರಿ ಮಾಡೋನು ಇವನು ಮಧ್ಯಸ್ಥಿಕೆಯಲ್ಲಿ ನನ್ನ ಜಮೀನನ್ನ ಮಾರ್ತಾರೆ, ಅವ್ರ ಜಮೀನು ಅಂತ ಹೇಳ್ಬಿಟ್ಟು ಸುಳ್ಳಗೆ ಮಾರಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಅದು. ಯಾವತ್ತು ಹಿಂಗೆ ಆಯಿತು ಅಂತೇಳಿ ನಾನು ಅಲ್ಲಿ ಹೋಗಿ ಅವರಿಗೆಲ್ಲ ಕ್ವಶನ್ ಮಾಡಿದ್ದು ನಮ್ಮ ಜಮೀನಪ್ಪ ಅಂತ ಹೇಳಿದಾಗ ಅವತ್ತು ದೌರ್ಜನ್ಯ ಆಯಿತು. ಅವತ್ತು ತುಂಗನಗರ ಪೊಲೀಸ್ ಸ್ಟೇಷನಲ್ಲಿ ದೀಪಕ್ ಅವ್ರ ಸರ್ಕಲ್ ಇನ್ಸ್ಪೆಕ್ಟ್ರ್ ಇದ್ದಾಗ ಕೇಸು ಅವತ್ತು ಆಯಿತು. ಅವತ್ತು ನೀನು ಹೋಗಿ ನಿನ್ನ ದಾಖಲಾತಿಗಳು ತೊಗೊಂಬಂದು ಕೋರ್ಟಲ್ಲಿ ಇಂಜೆಕ್ಷನ್ ಆರ್ಡ್ರ್ ತೊಗೊಂಬ ಅಂತ ಹೇಳಿದ್ರು. ನಾನು ಕೋರ್ಟಲ್ಲಿ ನನ್ನ ಪರವಾಗಿ ಇಂಜೆಕ್ಷನ್ ಆರ್ಡ್ರ್ ಆಯಿತು.